So hi, hello, ನಮಸ್ಕಾರ, welcome back to my YouTube channel.
Hello, ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಫ್ರೆಂಡ್ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ.
ತೋರಿಸ್ಲಾ ಮುಖ?
ಇದು because ಅದೇನಪ್ಪ ಅಂತ
ಯಪ್ಪ, ಏನು
ಅಂದರೆ, ನಾವು ಒಂದು ಕಂಟೆಂಟ್ ವಿಡಿಯೋ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.
ತುಂಬ ಓವರಾಗಿ ಮಾತಾಡ್ತಾಳೆ.
ಎಸ್, ಈಗಿನ ಕಾಲದಲ್ಲಿ ಓವರ್ ಆಗಿ ಆಡ್ದವ್ರಿಗೆ ಬೆಲೆ ಜಾಸ್ತಿ.
ಅಯ್ಯೋ, ಏನು ಪುಂಗ್ತಾಳೆ ಗುರು.
ಇಲ್ಲ ಗುರು, ನಿಜ.
ಎಣ್ಣೆ ಹಚ್ಚಿರೋ ಬಟ್ಟೆ ಗಲೀಜು ಮಾಡ್ತಾಳೆ ನೋಡಿ.
ಹೇಳ ಹೇಳ ಮತ್ತೆ.
ಸೊ ಇವತ್ತು
ಇವತ್ತು ನಮ್ಮ ಫ್ರೆಂಡ್
ಜಸ್ಟ್ ಫನ್ ಮಾಡ್ತಾಯಿದ್ದೀವಿ ಎಲ್ಲ ಫ್ರೆಂಡ್ಸ್ ಸೇರಿಕೊಂಡು. ಸೊ ಹಾಗಾಗಿ ಈಗ ನಾವಿಬ್ಬರು ಇದ್ದೀವಿ, ಇನ್ನೊಬ್ಳು ಬರ್ತಾಳೆ ನಮ್ಮ ಜೊತೆ ಜಾಯ್ನ್ ಆಗೋಕ್ಕೆ. ಸೊ ಬನ್ನಿ, ಹಿಂಗೆ ಎಂಜಾಯ್ ಮಾಡ್ತಾ ಇರ್ತೀವಿ ವಿಡಿಯೋ.
ನೋಡಿ, ನನ್ನ ಕಲೆ ನಾನು ಮನೆಯಲ್ಲೇ ಐಬ್ರೋ ಮಾಡ್ಕೊಂಡೆ. ನೋಡಿ
ಚೆನ್ನಾಗಿ ಮಾತಾಡೋ, ಸ್ವಲ್ಪ ಡೀಸೆಂಟಾಗಿ.
ನಾನು ಮನೆಯಲ್ಲೇ ಐಬ್ರೋ ಮಾಡಿಕೊಂಡೆ. ಒಂದು ಸಾರಿ.
ಮನೆಯಲ್ಲೇ ಅದು ಕ್ಲಿಯರಾಗೇನು ಮಾಡ್ಕೊಂಡಿಲ್ಲ, ಸುಮ್ಮನೆ ಸೈಡ್ಸ್
ಇಲ್ಲ ಇಲ್ಲ, ಕ್ಲಿಯಾರಿಟಿಯಾಗೆ ಮಾಡ್ಕೊಂಡಿದ್ದೀನಿ ನೋಡು.
ಬಿಟ್ಟಿಲ್ಲ ಅಂದ್ರೆ ಕೇಳ ಮಗಳೇ. ಸೊ ಬನ್ನಿ, ಇವಾಗ ತಮಾಷೆ ಹಿಂಗೆ ಆಗ್ತಾ ಇರುತ್ತೆ ನಮ್ಮ ವೀಡಿಯೋದಲ್ಲಿ, ಹಾಗೆ ನೋಡ್ತಾ ಇರಿ. ಸೊ ಇನ್ನೊಬ್ಳು ಬರ್ತಾಳೆ, ಸೊ ಅವಳಿಗೋಸ್ಕರ ವೇಟಿಂಗಲ್ಲಿದ್ದೀವಿ. ಅವಳು ಏನು ಮಾಡಿದ್ಲು ನನಗೆ ಗೊತ್ತಿಲ್ಲ. ಸೊ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಹಾಗೆ ಒಂದು ಕಂಟೆಂಟ್ ವೀಡಿಯೋ ಮಾಡೋಣ ಅಂತ
ಹೊಸದು ಝೂಡಿಯಪ್ಪ, ಒಂದ್ಸರಿನೂ ಹಾಕಿಲ್ಲ ಇದು.
ಅಂದ್ಕೊಂಡಿದ್ದೀವಿ. ಕಂಟೆಂಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ.
ಅನ್ಕೋತಾನೇ ಇದ್ದೀವಿ ಲೈಫಲ್ಲಿ ಮಾಡೋಣ.
ಅಪ್ಪ, ಏನಂದರೆ ನಾವು ಎಷ್ಟು ವೀಡಿಯೋ ಮಾಡ್ತೀವಿ, ಎಷ್ಟು ರೀಲ್ಸ್ ಮಾಡ್ತೀವಿ, ಒಂದೂ ವೈರಲ್ ಆಗಲ್ಲ. ಅಪರೂಪಕ್ಕೆ ಯಾವುದೋ ಒಂದು ವೈರಲ್ ಆಗಿದೆ, ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಸಿಕ್ಕಾಪಟ್ಟೆ 3,20,000.
ಎಷ್ಟು ಓಡಿದೆ ನಮ್ಮ ವೀಡಿಯೋ, ಅದೊಂದೇ ಅನಿಸುತ್ತೆ ಓಡಿದೆ. ಅದಾದಮೇಲೆ ಇನ್ನೊಂದು ವೀಡಿಯೋ ವೈರಲ್ ಆಗಿತ್ತು ಅಷ್ಟೇ. ಬಟ್ ಕೆಲವೊಬ್ರು ಏನೂ ಮಾಡಿಲ್ಲ ಅಂದ್ರೂ ಮಿಲಿಯನ್ ಗಟ್ಟಲೆ ವೈರಲ್ ಆಗ್ತಾಯಿದೆ. I don't know ಯಾಕೆ ಅಂತ. ಸೊ ಅದೇ ಒಂದು ಮಾಡಬೇಕು ಅಂದರೆ ಒಂದು ಮೆಂಟ್ಲು ಥರ ಮಾಡಬೇಕು ಅಂದರೆ ಹುಚ್ಚು ಹುಚ್ಚು ಥರ ಮಾಡಬೇಕು ಒಂದು, ಇಲ್ಲ ಬಟ್ಟೆ ಬಿಚ್ಕೊಂಡು ಮಾಡಬೇಕು ಒಂದು, ಅವೆರಡು ಮಾಡಿದ್ರೆ ಅಷ್ಟೇ ಅನಿಸುತ್ತೆ ವೈರಲ್ ಆಗೋದು, ಗೊತ್ತಿಲ್ಲ. ಸೊ ಬನ್ನಿ.
ನಾವು ಮೀಡಿಯಮಲ್ಲಿ ಇದ್ದೀವಿ ಈಗ. ನಾವು ಮೀಡಿಯಮಲ್ಲಿ ಇದ್ದೀವಿ.
ಹಾಂ, ನಾವಿಲ್ಲಿ ಮೆಂಟ್ಲು ಅಲ್ಲ, ಈ ಕಡೆ ಬಟ್ಟೆ ಬಿಚ್ಕೊಂಡು ಮಾಡೋರು ಅಲ್ಲ, ಸೆಂಟ್ರಲ್ಲಿ ಇದ್ದೀವಿ. ಹಾಗಾಗಿ ನಾವು ವೈರಲ್ ಆಗ್ತಾ ಇಲ್ಲ ಅನಿಸುತ್ತೆ. ಸೊ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ವೀಡಿಯೋ ಮಾಡಬೇಕು, ಕಂಟೆಂಟ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀವಿ.
ಹುಡ್ಕು ಹುಡ್ಕು ಬೇಗ.
ಹುಡ್ಕೋದಲ್ಲ, ಬರೀಬೇಕು.
ಓ
ಹಾಂ, ಸೊ ಏನಾದ್ರು ಅವಳ್ದೊಂದು ಐಡಿಯಾ, ನಂದೊಂದು ಐಡಿಯಾ, ಇನ್ನೊಬ್ಳದೊಂದು ಐಡಿಯಾ ಎಲ್ಲ ತೊಗೊಂಡು ಮಿಕ್ಸ್ ಮಾಡಿ ಒಂದು
ಏ ಹೌದು, ನಾನು ಇದು ಕಣೆ ಒಂದು ವಿಡಿಯೋ ನೋಡಿದ್ದೆ.
ಅಮ್ಮ ಮನೇಲಿ ಬಾತ್ರೂಮ್ದು ನೋಡು, ನಾನು ಫಸ್ಟ್ ಹೋಗೋದು, ನೀನು ಫಸ್ಟ್ ಹೋಗೋದು, ನಾನು ಫಸ್ಟ್. ಅದೊಂದು ಹಸ್ಬೆಂಡ್ ಬಂದ ತಕ್ಷಣ, ಹಾ ನೀವು ಹೋಗಿ ಪರವಾಗಿಲ್ಲ, ಹಾ ನೀವು ಹೋಗಿ ಪರವಾಗಿಲ್ಲ, ಇಲ್ಲ ನಂಗೇನು ಅರ್ಜೆಂಟ್ ಇಲ್ಲ ಅನ್ನೋದು.
ಅದೇ ಅಂದ್ರೆ ಅಮ್ಮ ಮನೇಲಿ ಗಂಡದಿರ್ತಾ ಇರ್ತಾಳೆ, ಗಂಡನ ಮನೇಲಿ
ಆಮೇಲೆ ಆಮೇಲೆ ತಂಗಿ ಜೊತೆ ಮನೆಯಲ್ಲಿ ಹಿಂಗೆ ಜಗಳ ಆಡೋದು, ನಾನು ಹೋಗಲ್ಲ, ನಾನೇ ಮಾಡೋದು ಹಿಂಗೆ ಹಂಗೆ ಮಾಡೋಣ.
ಗೊತ್ತಾಯ್ತು. ಸೊ ನೋಡೋಣ, ಇವಳು ನಗಿಸ್ತಾನೆ ಇರ್ತಾಳೆ, ನನಗೆ ವೀಡಿಯೋ ಮಾಡೋಕೆ ಬಿಡುತ್ತೆ. ಸೊ ಇದೆಲ್ಲ ಬಿಡ್ತೀನಿ ಕಣೆ, ನಾನು ತಮಾಷೆ ಮಾಡಬೇಡ.
ನೋ ನೋ, ನನ್ನ ಮಾರಿನ ನಾನು ಮಾರಿನ ನಾನು ಮಾರಿನ ನಾನು ಮಾರಿನ ಫುಲ್ ವೈರಲ್ ಆಗ್ತೀನಿ ನೋಡು.
ನೋ, ಅವಳು ಬಂದಮೇಲೆ ಸಿಗ್ತೀನಿ, ಬಾಯ್. ಇವಾಗ ನನ್ನ ಫ್ರೆಂಡ್ ಒಬ್ಳು ಬಂದ್ಲು, ಫೈನಲಿ ಅವಳು ಬಂದ್ಲು. ಇವಾಗ ಆಟ ಹೊಡಿಬೇಕು ರೀಲ್ಸ್ಗೆ ಅಂತ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಎಷ್ಟು ಕೊಟ್ಟೋದಕ್ಕೆ
ನಿನಗೆ ಯಾಕಮ್ಮ?
ನೋಡು, ರೀಲ್ಸ್ಗೆ ಅಂತ ಕಂಟೆಂಟ್ ವೀಡಿಯೋಗೋಸ್ಕರ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಸೊ ಬೇಗ ರೆಡಿ ಆಗಿಬಿಟ್ಟು ಸಿಗ್ತೀನಿ.
ಯಾರಿಗೂ ಕಾಣದಂತೆ, ಯಾರಿಗೂ ಹೇಳದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ
ಬಿಡದಂತೆ
ವೈಶಾಲಿ ನೀ ಅಂತ
ಶೀತಲವಾದೆ ನೀನು.
ಅಲ್ಲಿ ನಾಯಿಗಳು ಬಗಳಕತ್ತ.
trendingvideo.
ಓಕೆನಾ? ಇಷ್ಟು ಬರ್ತದ್ಲ ಇದು. ಒಯ್, ಇದೇನು ಹೆಂಗಾಗೈತೆ ವೈಶಿ?
ಹೇಳದಂತೆ ನಾಡಿನ ಸಾಲಿನಲ್ಲಿ ನೀಡುವ ಮೌನದಂತೆ ಚೇತನ
ಶೀತಲ
ಅಲ್ಲ
ನಾನು.
ಬಂದೆ
ಅಲೋ, ಹೇಳು.
ಅಲ್ಲಿ ವ್ಲಾಗ್ ಮಾಡತ್ತೀನಿ.
ಎಷ್ಟು ಚಂದ ಉಂಟಲ್ಲ ಮರ್ರೆ ನಂದು ಕೂದ್ಲ.
ಇಲ್ಲ, ಅದೊಂದು ಫೇಮಸ್ ಆಗ್ಯದಲ್ಲ ಸಾಂಗು, ವೈಶಿ
ಇರು
ಆ್ಯಕ್ಚುಲಿ I am ನಂದು ಕೂದಲು ಚೆನ್ನಾಗಿದೆ.
ವೈಶಿ ಮತ್ತೆ ಸೌಂಡ್ ಆಡಕತ್ತಾರ, ನಗಾಕತ್ತೀನಿ ನಾನು.
ಇರು.
ಅಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಕಣೆ,
ಯಾರಿಗೂ ಕಾಣದಂತೆ, ಯಾರಿಗೂ ಹೇಳದಂತೆ, ನಾಡಿನ ಸಾಲಿನಲ್ಲಿ
ತಪ್ಪಾಡತ್ತಿದೆ
ನನಗೆ ಬರೋದೇ ಇಲ್ಲ ನಾಡು.
ನೋಡಿ. ಈ ರೀಲ್ಸ್ ಮಾಡೇ ಮಾಡ್ತೀವಿ ನಮ್ಮ ಓನಲ್ಲಿ.
ಏ ನೋ.
ಹೇಳು.
ಇವ್ರು ಮಾಡಲ್ಲ, ನಾನು ಮಾಡ್ತೀನಿ. ನಾನು ಮಾಡ್ಬಿಟ್ಟು ನಾನು ಇನ್ಸ್ಟಾದಾಗ ಬಿಡ್ತೀನಿ.
ಇಲ್ಲಿ ನಗ, ಇಲ್ಲಿ ನಗ ಕೂತಾರ ಇಲ್ಲ, ಅದ್ರ ರೀಲ್ಸ್ ನೋಡ್ಬೇಕು ನೀನು ನಗ್ತಿದಿ.
ಹೂವಿನ ಬಾಣದಂತೆ ಯಾರಿಗೂ
Let's
ಅಲ್ಲ, ಇವ್ರು ಮಾಡೋದ್ ನೋಡಿದೆ ಅಂದ್ರೆ ನೀನು ಆಯ್ತು ಚಿತ್ತಪತ್ತಲ್ ಆಗ್ತಿ.
ಕಾಣದಂತೆ ಹಾಡಿನ ಸಾಲಿನಲ್ಲಿ ಕಾಪಿರೈಟ್ ಬರುತ್ತೆ. ಇವಾಗ ನಾವು ಮಾಡ್ತಾಯಿದ್ದೀವಿ. ನಮಗಂತೂ ಒಂದು ರೀಲ್ಸ್ ಮಾಡಿ ಫುಲ್ಲು ಹಾಕ್ಬಿಟ್ಟಿದ್ದೀವಿ. ಇವಾಗ ಅವಳು ಮಾಡ್ತಾಯಿದ್ದಾಳೆ, ಸ್ಟಾರ್ಟ್ ಮಾಡ್ತಾಯಿದ್ದಾಳೆ. ಬನ್ನಿ.
ಸ್ಟಾರ್ಟ್ ಮಾಡ್ರಿ.
ಹೂವಿನ ಬಾಣದಂತೆ.
ಆ ಕಡೆ ನಿಂತ್ಕೋತೀಯ.
ಇವಾಗ ನಾವು ರೀಲ್ಸ್ ಎಲ್ಲ ಮುಗಿಸ್ಕೊಂಡು ನಾವಾಗಿ ಒಂದು ಸಾಂಗ್ ಹಾಡ್ಬಿಟ್ಟು ಟ್ರೆಂಡಿಂಗಲ್ಲಿ ಇದೆಯಲ್ಲ, ಸೊ ಆ ಸಾಂಗ್ನ ನಾವು ಬೇಕು ಅಂತಲೇ ವಾಯ್ಸ್ ಕಚ್ಚಡವಾಗಿ ಇಟ್ಕೊಂಡು ಮಾಡಿದ್ದೀವಿ. ತುಂಬ ತುಂಬ ಫನ್ ಮಾಡಿದ್ವಿ. ಅದನ್ನು ನಾನು ಬಿಡ್ತೀನಿ ನೋಡಿ. ಸಿಕ್ಕಾಪಟ್ಟೆ ಫನ್ ಮಾಡಿದ್ವಿ, ಸಿಕ್ಕಾಪಟ್ಟೆ ತರಲೆ ಮಾಡಿದ್ವಿ, ಹರಟೆ ಹೊಡೆದ್ವಿ, ಎಂಜಾಯ್ ಕೂಡ ಮಾಡಿದ್ವಿ. ಅಷ್ಟು ಇಷ್ಟು ನಾನು ವೀಡಿಯೋ ಮಾಡಿ ಬಿಟ್ಟಿರ್ತೀನಿ, ಸೊ ನೋಡಿ. ಇವಾಗ ಏನು ಮಾಡ್ತೀವೋ ಗೊತ್ತಿಲ್ಲ. ಅಲ್ಲಿ ನೋಡಿ ರೀಲ್ಸ್ ನೋಡ್ಕೊಂಡು ಕೂತಿದ್ದಾರೆ ಅವರಿಬ್ಬರು. ಅಲ್ಲಿ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಈ ಕಡೆ ರೂಮಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಲ್ಲ ಮುಗಿಸ್ಕೊಂಡ್ವಿ. ಸೊ ಕಂಟೆಂಟ್ ವೀಡಿಯೋ ಮಾಡೋಣ ಅಂತಲೂ ಅಂದ್ಕೊಂಡ್ವಿ, ಬಟ್ ಅವಳಿಗೆ ಟೈಮ್ ಆಗಿದೆ, ಅವಳು ಹೋಗಬೇಕು ಮನೆಗೆ. ಹಾಗಾಗಿ ನಮ್ಮದು ರೀಲ್ಸು ಅದು ಇದು ಹರಟೆ ಹೊಡ್ಕೊಂಡು ಕುತ್ಕೊಳ್ಳೋಷ್ಟಿಗೆ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ, ಹಾಗಾಯಿತು. ಹಾಂ, ಅಷ್ಟೇ. ಇವಾಗ ಟೀಗೆ ಕುಡ್ಕೊಂಡು ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಮಾತಾಡಿ ಹೊರಡ್ತಾಳೆ, ಟೈಮ್ ಆಯಿತು ಅವಳಿಗೆ ಅಂದ್ಬಿಟ್ಟು. ಸೊ ಹೀಗಿತ್ತು ಇವತ್ತಿನ ವ್ಲಾಗ್, ತುಂಬ ಎಂಜಾಯಿಂಗಿತ್ತು. ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾವ ಥರ ವೀಡಿಯೋ ಮಾಡಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆ ಥರ ಕಮೆಂಟ್ ಓದ್ಬಿಟ್ಟು ನಾನು ಅದೇ ಥರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಪ್ರತಿಯೊಂದು ಅವಳು ರೀಲ್ಸ್ ಮಾಡ್ತಾ ಇದ್ದಾಳೆ, ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಡೋರ್ ಹಾಕಿದೆ. ನೆಕ್ಸ್ಟ್ ನಾನು ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ಮಾಡ್ತೀನಿ. ನೋಡೋಣ, ಇನ್ನೊಂದು ಹೊಸ ಹೊಸ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ಮೇಕಪ್ ವ್ಲಾಗ್ ಆಗಿರ್ಬೋದು, ಅಥವಾ ಸ್ಯಾರಿ ವ್ಲಾಗ್ ಆಗಿರ್ಬೋದು, ಅಥವಾ ಇನ್ನೇನು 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 ಅದೇ ಹಿಂಗೆ ಯಾವ್ದಾರು ಒಂದು ಹೊಸ ಹೊಸ ಕಂಡುಹಿಡಿದು ಕಂಡುಹಿಡಿದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ ನನಗೆ. ಹಾಗಾಗಿ ಸೊ ಲವ್ you. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಲವ್ you, bye.